ನೋಡ್ರಿ, ಮಡದಿ ಎನ್ನಲಾಗದು ಬಸವಂಗೆ ಎನ್ನನು, ಪತಿ ಎನ್ನಲಾಗದು ಬಸವಣ್ಣನು ನನಗೆ ಅಂತ ತಿಳ್ಕೊಂಡು ಕೇಳ್ತಾಳ. ಹೆಂಗ? ನಾನು ಬಸವಣ್ಣನ ಮಡದಿಯಲ್ಲ, ಬಸವಣ್ಣ ನನ್ನ ಪತಿಯಲ್ಲ, ನಾನು ಬಸವಣ್ಣ ನನಗೆ ಶಿಶುವಾದನು, ನಾನವನಿಗೆ ತಾಯಿಯಾದೇನು ಅಂತಕ್ಕಂಥ ಮಾತನ್ನ ವಚನದೊಳಗ ಆ ತಾಯಿ ಬರಿತಾಳೆ ಅಂತಂತಂದ್ರೆ ಶರಣರ ಆಧ್ಯಾತ್ಮ ಎಷ್ಟು ಅದ್ಭುತವಾಗಿತ್ತು, ಎಷ್ಟು ಎತ್ತರ ಮಟ್ಟದೊಳಗಿತ್ತು. ಭಾಳ ಮಂದಿ ಅಂತಾರ ಬಸವಣ್ಣ ಎರಡು ಮದುವೆ ಆಗಿದ್ದ ತಡ್ರಿ, ಬಸವಣ್ಣ ಇದಾಗಿದ್ದ ತಡ್ರಿ, ಗಾಂಧಿ ಜೈಲಿಗೆ ಬಿದ್ದಿತ್ತ ತಡ್ರಿ, ಬರೀ ಇಂಥವ ದೊಡ್ಡ ದೊಡ್ಡವ್ರದ್ದು ಏನ್ರ ಒಂದು ಸುದ್ದಿ ತಗೊಂಡು ಇಂಥದ್ದು ಮಾತಾಡ್ಕೊಂತ ಕುಂದ್ರೋದು. ಆ ಬಸವಣ್ಣವ್ರು ಎರಡಾಗಿದ್ರ ನೀ ಏನು ಮೂರಾಗಮದಿ ಏನಿದೆ? ಆದ್ರೆ ನೆನಪಿಟ್ಕೋಬೇಕು, ಶರಣರು ಒಳ್ಳೆಯ ಆದರ್ಶಕ್ಕೆ ನಮಗೆ ಉದಾಹರಣೆ ಆಗಬೇಕು ಹೊರತು ನಮ್ಮ ಕೆಟ್ಟತನಗಳಿಗೆ ಶರಣರನ್ನ ಬಳಸಿಕೊಳ್ತಕ್ಕಂಥ ಪ್ರಯತ್ನ ಎಂದಿಗೂ ಮಾಡಬಾರ್ದು. ಆ ಹಿನ್ನೆಲೆಯೊಳಗ ಪರಮಹಂಸರು ಎಷ್ಟು ಅದ್ಭುತವಾದ ಬದುಕನ್ನು ಬದುಕ್ತಾರೆ. ಇಬ್ಬರು ಆಧ್ಯಾತ್ಮದ ಹಂಸಗಳಾಗಿ ಆಧ್ಯಾತ್ಮ ಲೋಕದೊಳಗ ಶಾಶ್ವತವಾಗಿ ಉಳಿತಾರೆ ಅಂತಕ್ಕಂಥ ಮಾತನ್ನ ನಾವಿಲ್ಲಿ ಗಮನಿಸಬೇಕು. ಅದಕ್ಕೆ ಎಲ್ಲ ಯೋಗದೊಳಗೂ ಸಂಸಾರ ಯೋಗ ಬಹಳ ದೊಡ್ಡದು, ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಅಂಥ ಸಂಸಾರ ಯೋಗವನ್ನ ಬದುಕಿರ್ತಕ್ಕಂಥ ಬಸವಾದಿ ಶರಣರು, ಬಸವಾದಿ ಶರಣರ ಒಂದು ಪ್ರಯತ್ನ ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ನಾವು ಕೇವಲ ಲೌಕಿಕ ಆಚರಣೆಯೊಳಗ, ಲೌಕಿಕ ಚಿಂತನೆಯೊಳಗನೆ ನಾವು ವಿಚಾರ ಮಾಡ್ತಿರ್ತೀವಿ, ಏನಾಗಬಹುದು ನಮ್ಮ ಜೀವನ ಅಂತ ತಿಳ್ಕೊಂಡು ಹೇಳಿ. ನೆನಪಿಟ್ಕೊಳ್ರಿ, ರೊಕ್ಕ ಇರ್ಲಾರ್ದನು ಬದುಕಾಕ್ ಬರ್ತದ, ರೊಕ್ಕ ಇಟ್ಕೊಂಡು ಬದುಕಾಕ್ ಬರ್ತದ. ನಾನು ಹೇಳೋ ಮಾತು ಅರ್ಥ ಆತಂತ ತಿಳ್ಕೊತೀನಿ. ರೊಕ್ಕ ಇರ್ಲಾರ್ದನು ಬದುಕಾಕ್ ಬರ್ತದ, ರೊಕ್ಕ ಇಟ್ಕೊಂಡು ಬದುಕಾಕ್ ಬರ್ತದ. ಹೆಂಗಂತಂದ್ರೆ ನಮ್ಮ ಖರ್ಚುಗಳು ಎಟ್ ಹೆಚ್ಚಾಕೊಂತ ಹೊಕ್ಕಾವೋ ಅಟ್ ಎಟ್ ರೊಕ್ಕ ಆದ್ರೂ ಸಾಲೋದಿಲ್ಲ. ನಮ್ಮ ಖರ್ಚುಗಳನ್ನು ಕಡಿಮೆ ಮಾಡ್ಕೊಂಡಿವಿ ಅಂತಂದ್ರ ಇರುವಷ್ಟು ರೊಕ್ಕದೊಳಗನೆ ನಾವು ಬದುಕು ಮಾಡಿ ಮತ್ತೆ ಹಣವನ್ನ ಉಳಿಸೋದಕ್ಕೆ ಸಾಧ್ಯ ಐತಿ ಅನ್ನತಕ್ಕಂಥ ಮಾತನ್ನ ನಾವು ಮರಿಬಾರ್ದು. ಆ ಕಾರಣಕ್ಕ ಇವತ್ತ ಅದ್ಭುತವಾದಂಥ ಸಂದೇಶ, ಅದ್ಭುತವಾದಂಥ ಬದುಕು, ಶರಣರು ಅಷ್ಟು ಚಂದ ಬದುಕ್ತಾರ. ಈ ಬದುಕಿಗೆ ಇವೆಲ್ಲವೂ ಬೇಕಾಗಿಲ್ಲ, ಏನಿರ್ಲಾರ್ದನ ಬದುಕ್ಬೋದು. ನೋಡ್ರಿ, ಮೋಳಿಗೆ ಮಾರಯ್ಯ ಒಂದು ವಚನ ಬರೀತಾನೆ. ಮೋಳಿಗೆ ಮಾರಯ್ಯ ಏನು? ಆನೆ ಕುದುರೆ ಬಂಡಿ ಭಂಡಾರವಿದ್ದರೇನು, ತಾನುಂಬುದು ಹಿಡಿಯಕ್ಕಿ ಒಂದಾವಿನ ಹಾಲು ಮಲಗಲರ್ಧ ಮಂಚ ಅಂತಕ್ಕಂಥ ಮಾತು ಕೇಳ್ರಿ.
ನಾವು ಆನೆ ಕುದುರೆ ಬಂಡಿ ಭಂಡಾರವಿದ್ದರೇನು, ಏನೆಲ್ಲ ಶ್ರೀಮಂತಿಕೆ, ಸಿಕ್ಕಾಪಟ್ಟೆ ರೊಕ್ರಿ, ಏನು ಧಾನ್ಯದ ಚೀಲಗಳ ನಿಟ್ಲ ಮನಿ ತುಂಬ ಹೊಟ್ಟೈತಿ, ಏನೆಲ್ಲ ಸಡಗರ ಐತಿ ಅಂದ್ರ ಉಣ್ಣೋದೆಷ್ಟು? ಭಾಳ ಜ್ವಾಳ ಹೊಟ್ಟಿರತ್ತಂದ್ರೆ ಎರಡು ರೊಟ್ಟಿ ತಿನ್ನುವಲ್ಲಿ ಏನ್ರಿ ಇಪ್ಪತ್ತು ರೊಟ್ಟಿ ತಿನ್ನೋರು ಇದ್ದೀರೇನು? ಎಷ್ಟು ತಿನ್ನೋರು ಇದ್ದೀರಿ? ಎಷ್ಟಿದ್ರೆ ಏನು, ನಾವು ಉಣ್ಣೋದು ಎರಡು ರೊಟ್ಟಿ. ಅದಕ್ಕೆ ಅವ್ರಂತಾರೆ, ಇಷ್ಟೆಲ್ಲ ಇದ್ರೂ ಸಹಿತ ನಾವು ಉಂಬುದು ಹಿಡಿ ಅಕ್ಕಿ, ಒಂದಾವಿನ ಹಾಲು. ಒಂದ ಆವು ಅಂದ್ರೆ ಆಕಳ, ಒಂದು ಆಕಳ ಹಾಲು. ಅಷ್ಟಾದ್ರೆ ನಮ್ದು ಮುಗಿದು ಹೋಗ್ಬಿಟ್ಟಿತ್ತು ಬದುಕು. ಇಷ್ಟಕ್ಕಾಗಿ, ಕೇವಲ ಇಷ್ಟಕ್ಕಾಗಿ ನಾವು ಎಷ್ಟು ಕಷ್ಟಪಡ್ತೀವಿ, ಎಷ್ಟು ಗುದ್ದಾಡ್ತೀವಿ, ಎಷ್ಟು ನೂರ ಎಂಟು ತಗಲು ಹೇಳ್ಕೊಂಡು ನೂರ ಎಂಟು ತಾಪತ್ರೆಗಳನ್ನ ಮಾಡ್ಕೊಂಡು ಎಷ್ಟು ಸಮಸ್ಯೆಗಳನ್ನ ತಂದಿಟ್ಕೋತೀವಿ ನಾವು. ಅಲ್ಲ, ಶರಣರಂತಾರೆ, ಇಷ್ಟು ಬದುಕಿಗಾಗಿ ಇಷ್ಟೆಲ್ಲ ಕಷ್ಟಪಡಬೇಕೇನೋ, ತೊಂದರೆ ಮಾಡ್ಕೋಬೇಕೇನೋ, ಇದೆಲ್ಲವೂ ಇರ್ಲಾರ್ದ ಆರಾಮ್ ಬದುಕಾಕ್ ಬರ್ತೈತ್ಲ. ಈ ಮಾತನ್ನ ಮೋಳಿಗೆ ಮಾರಯ್ಯ ಅಂದ್ರೆ ಏನು ಇರ್ಲಾರ್ದವಂತ ತಿಳ್ಕೊಬೇಡ್ರಿ. ನಾವು ಕಾಶ್ಮೀರದ ಅರಸು ಮಹಾದೇವ ಭೂಪಾಲ ಅವನ ಹೆಸರು. ಕಾಶ್ಮೀರದ ರಾಜ ಅವ. ಶ್ರೀಮಂತಿಕೆ, ಬೆಳ್ಳಿ, ಬಂಗಾರ, ಇಡೀ ಅಷ್ಟೈಶ್ವರ್ಯ ಅವನ ಅರಮನೆಯೊಳಗೆ ತುಂಬಿ ತುಳುಕ್ತಿತ್ತು. ಬಸವಣ್ಣನ ಕೀರ್ತಿಯನ್ನ ಕೇಳಿ, ಶರಣರ ಕೀರ್ತಿಯನ್ನ ಕೇಳಿ ಇಡೀ ರಾಜ್ಯವನ್ನೇ ತ್ಯಾಗ ಮಾಡಿ, ಇದರೊಳಗೆ ಏನದ ಈ ಭೋಗದೊಳಗ ಏನೂ ಅರ್ಥ ಇಲ್ಲ ಅಂತ ಹೇಳಿ ರಾಜ್ಯವನ್ನೇ ತ್ಯಾಗ ಮಾಡಿ ಇಬ್ರು ದಂಪತಿಗಳು ಕಲ್ಯಾಣಕ್ಕೆ ಬರ್ತಾರೆ. ಕಲ್ಯಾಣಕ್ಕೆ ಬಂದು ಬಸವಣ್ಣನವರ ಕೀರ್ತಿಯನ್ನ ಕೇಳಿ ಆ ಕಲ್ಯಾಣದೊಳಗ ಬಂದಾಗ ಅವರಿಗೆ ಕಾಯಕವನ್ನು ಕೊಡ್ತಾರೆ. ನೋಡ್ರಿ, ಕಲ್ಯಾಣದೊಳಗೆ ಒಂದು ನೇಮಿತ್ತು, ಏನು? ಕಾಯಕವನ್ನ ಮಾಡಿಯೇ ಬದುಕಬೇಕು. ಕಾಯಕವಿರ್ಲಾರ್ದೆ ಯಾರೂ ಉಣ್ಣುವಂತಿಲ್ಲ, ದುಡಿಲಾರ್ದ ಉಣ್ಣಬಾರ್ದು ಅನ್ನುವಂಥ ಒಂದು ತತ್ವವನ್ನ, ಸಿದ್ಧಾಂತವನ್ನ ಶರಣರು ರೂಢಿಸಿಕೊಂಡಿದ್ರು. ನಾವಾದರೂ ಅಷ್ಟೇ, ಊಟಕ್ಕೆ ಕೂಡ್ತೀವಲ್ಲ, ಊಟಕ್ಕೆ ಕೂತಾಗ ಆ ಅನ್ನದ ಪ್ರಸಾದದ ತಟ್ಟೆಯನ್ನು ಕೈಯೊಳಗೆ ಹಿಡ್ಕೊಂಡು ಒಮ್ಮೆ ವಿಚಾರ ಮಾಡಬೇಕು. ಏನಂತ? ಈ ಅನ್ನವನ್ನು ನಾನು ಉಣ್ಣಾಕತ್ತಿಲ್ಲ, ಇದ್ರೊಳಗೆ ನಂದೇನಾದರೂ ಬೆವರಿನ ಶ್ರಮದ ಪಾಲು ಐತೇನೋ, ಇದ್ರೊಳಗೆ ನಂದೇನಾದರೂ ಪರಿಶ್ರಮ ಐತೇನು ಈ ಅನ್ನ ತಯಾರಾಗಬೇಕಾದ್ರೆ? ಇದನ್ನು ನಾವು ವಿಚಾರ ಮಾಡಬೇಕಾಗ್ತದ. ನಮಗೇನಿಲ್ಲ, ಈಗ ನೋಡ್ಬೇಕು, ಒಂದೊಂದು ಕಾರ್ಯಕ್ರಮದೊಳಗೆ ಪ್ರಸಾದವನ್ನು, ಅಡಿಗೆಯನ್ನು, ಅನ್ನವನ್ನು ನೀಡ್ಕೊಳ್ಳೋದೆಷ್ಟು, ಚೆಲ್ಲುವುದೆಷ್ಟು, ಕೆಡಿಸೋದೆಷ್ಟು, ಹಾಳು ಮಾಡೋದೆಷ್ಟು, ಅದ್ರ ಬಗ್ಗೆ ನಮಗೆ ಒಟ್ಟು ಚಿಂತನೆಯೇ ಇಲ್ಲ.
ಬಹಳ ಹುಚ್ಚುತನ ನಮ್ಮ ಇವೆಲ್ಲ ನೋಡಿದ್ರೆ, ಹೌದಿಲ್ರಿ? ಅನ್ನವನ್ನ ಕೆಡಿಸ್ತೀವಿ. ನೆನಪಿಟ್ಕೊಳ್ರಿ, ನೀವು ರೈತರದಿರಿ. ರೈತ ವರ್ಷದುದ್ದಕ್ಕೂ ಕಷ್ಟಪಟ್ಟು ಪರಿಶ್ರಮ ಮಾಡಿ, ಉಳುಮೆ ಮಾಡಿ, ಕಸ ತೆಗೆದು, ನೀರು ಗೊಬ್ಬರ ಹಾಕಿ, ಅಲ್ಲಿ ಮೈ ಬೆವರನ್ನ ಸುರಿಸಿ ದುಡಿದು ಆತ ಅಷ್ಟೆಲ್ಲ ಮಾಡಿ ಅದನ್ನು ಬೆಳೀತಾನೆ. ಬೆಳೆದ ಮೇಲೆ ಆ ರೈತನ ಬೆವರಿನ ಬೆಳೆಯಾಗಿ ಅನ್ನ ರೂಪುಗೊಂಡಿರ್ತದ. ಅದೇನು ಜಾಜು ಮಾಡಿ ಪವಾಡ ಮಾಡಿ ತಂದಿಟ್ಟಿರುವುದಿಲ್ಲ, ಅನ್ನ ರೂಪುಗೊಳ್ತದ. ಅಂಥ ಅನ್ನವನ್ನ ನಾವು ತಾಟಿನೊಳಗೆ ಬಿಟ್ಟು ಕೈ ತೊಳೆದು ಅನ್ನವನ್ನ ಚೆಲ್ಲಿ ನಾವು ಏನಾದರೂ ಕೂತೀವಿ ಅಂತಂದ್ರೆ ನೆನಪಿಟ್ಕೋಬೇಕು, ಅನ್ನವನ್ನ ಚೆಲ್ಲಿದೀವಿ ನಮ್ಮ ಕೈಯಾರೆ ಅಂತಂದ್ರೆ ಮುಂದಿನ ಜನ್ಮದೊಳಗ, ಮುಂದಿನ ದಿನದೊಳಗ ಒಂದೊಂದು ತುತ್ತು ಅನ್ನಕ್ಕೂ ಸಹಿತ ನಾವು ಪರದಾಡುವಂತಹ ಪರಿಸ್ಥಿತಿ ನಮಗೆ ಬರ್ತೈತಿ. ಎಂದಿಗೂ ಮರಿಬಾರ್ದು ನಾವು ಅದನ್ನ, ಎಂದಿಗೂ ಮರಿಬಾರ್ದು. ಅನ್ನವನ್ನ ನೋಡ್ರಿ, ಮೊದ್ಲಿಗೆ ಊಟ ಮಾಡಬೇಕಾದ್ರ ಏನು ತಾಟಿನೊಳಗೆ ಹಿಂಗೆ ತಗೊಂಡು ಅದಕ್ಕೆ ಹನಿ ಮಣಿತಾರ, ನಮಸ್ಕಾರ ಮಾಡ್ತಾರ ತುತ್ತಿಗೆ. ಯಾಕ ಆ ತುತ್ತಿಗೆ ನಮಸ್ಕಾರ ಅಲ್ಲ, ಯಾರಿಗೆ ನಮಸ್ಕಾರ ಮಾಡ್ತೀವಿ? ಈ ಅನ್ನವನ್ನ ಬೆಳೆದ ಕೊಟ್ಟೆಲಪ್ಪ ಪುಣ್ಯಾತ್ಮ ಅಂತ ಹೇಳಿ, ಅನ್ನವನ್ನ ಬೆಳೆದ ರೈತನ ಪಾದಕ್ಕೆ ಶರಣು ಅಂತ ಹೇಳಿ ಉಣ್ಣುವಂಥ ಒಂದು ಸಂಸ್ಕಾರ, ಒಂದು ರೀತಿ ನಂಬದಾಗಬೇಕದು. ಸುಮ್ಮನೆ ಉಣ್ಣಬಾರ್ದು. ಪ್ರತಿಯೊಂದರಲ್ಲಿಯೂ ಸಹಿತ ನಿಯಮಗಳದಾವ, ಅವುಗಳನ್ನ ತಿಳಿದು ಮಾಡಬೇಕು. ನಿಮ್ಮ ಲಕ್ಷ್ಯದೊಳಗಿರಲಿ, ಒಂದಿಷ್ಟು ಅನ್ನವನ್ನ ಚೆಲ್ಲಲಾರ್ದೆ, ಒಂದಿಷ್ಟು ಅನ್ನವನ್ನ ಹಾಳು ಮಾಡಲಾರ್ದೆ, ಎಷ್ಟು ಬೇಕೋ ಅಷ್ಟೇ ನೀಡಿಕೊಂಡು ಉಣ್ಣುವಂಥದ್ದು. ನೋಡ್ರಿ, ಮಹಾದೇವ ಭೂಪಾಲ ಎಲ್ಲವನ್ನ ತ್ಯಾಗ ಮಾಡಿ ಇಲ್ಲಿಗೆ ಬರ್ತಾನೆ ಕಲ್ಯಾಣಕ್ಕೆ. ಕಲ್ಯಾಣಕ್ಕೆ ಬಂದ ಮೇಲೆ ಇಬ್ಬರು ದಂಪತಿಗಳಿಗೆ ಏನು ಕಾಯಕ ಕೊಡ್ತಾರೆ ಅಂದ್ರೆ, ಕಟ್ಟಿಗೆ ತಂದು ಅವುಗಳನ್ನ ಕಡ್ಕೊಂಡು ಬಂದು ಮಾರಾಟ ಮಾಡಿ ಅದರಿಂದ ಬಂದ ಹಣದಿಂದ ದಾಸೋಹ ಮಾಡುವಂಥ ಕಾಯಕವನ್ನ ಮೋಳಿಗೆ ಮಾರಯ್ಯ ಇಬ್ಬರು ದಂಪತಿಗಳು ಕೈಗೊಳ್ತಾರೆ ಕಲ್ಯಾಣದೊಳಗೆ. ಇಂಥ ಅದ್ಭುತವಾದ ಕಾಯಕವನ್ನ ಕೈಗೊಂಡಂಥ ದಂಪತಿಗಳು ನೋಡ್ರಿ. ಮಹಾರಾಜ ಆಕೆ ಮಹಾರಾಣಿ ಯಾವುದೂ ದೊಡ್ಡದಾಗ್ಲಿಲ್ಲ ಅವರಿಗೆ. ನಾವೇನ್ರೆ ಒಂದು ವಾರ ನಿಮ್ಮದು ಮನಿ ಬಿಟ್ಟು ಎಲ್ಲರೂ ಇಲ್ಲಿ ಬಂದು ನಿಂತು ಸೇವಾ ಮಾಡ್ರಿ ಅಂತ ಕೊಂಡು ಹೇಳಿದ್ರ ಒಂದು ವಾರ ಅಂತೀವಿ ನಾವು. ಒಂದು ವಾರ ಬೇಕಾಗಿಲ್ಲ, ಒಂದು ದಿವಸ ಪೂರ್ತಿ ನಿಲ್ಲುವುದಂದ್ರೆ ನಮ್ಮದು ಏಳು ಹನ್ನೊಂದು ಆಗಿರ್ತೈತಿ ಅಲ್ಲ. ಆದ್ರೆ ಎಲ್ಲವನ್ನ ತ್ಯಾಗ ಮಾಡಿ ಉಟ್ಟು ಬಟ್ಟಿ ಮೇಲೆ ಎದ್ದು ಹೊರಗೆ ಬಂದು ಶರಣರ ವಿಚಾರಗಳಿಗೆ ಮಾರು ಹೋಗಿ ಆತ ಕಾಯಕ ರತ್ನ ಅಂತಕ್ಕಂಥ ಒಂದು ಕೀರ್ತಿಗೆ ಪಾತ್ರರಾಗ್ತಲ್ಲ ಶರಣರು, ಸಣ್ಣದಲ್ಲ ಅವ್ರದ್ದು. ಅಂಥ ಮೋಳಿಗೆ ಮಾರಯ್ಯ ದಾಸೋಹವನ್ನು ಮಾಡ್ತಿರ್ಬೇಕಾದ್ರೆ, ಕಾಯಕವನ್ನು ಮಾಡ್ತಿರ್ಬೇಕಾದ್ರೆ ಏನು ಪ್ರಸಂಗ ನಡೀತದ ಒಮ್ಮೆ ಅಂತಂದ್ರೆ, ಬಸವಣ್ಣವರು ಮರುಗಿದ್ರು, ಮರುಗುತ್ತಾರ. ಏನಂತ?
ಮಹಾ ಕಾಶ್ಮೀರದ ಅರಸರಾಗಿರ್ತಕ್ಕಂಥ ಮಹಾದೇವ ಭೂಪಾಲ ಅವೇನೋ ಬಂದ, ಪಾಪ ಅವನ ಜೊತೆಗೆ ಅವನ ಮಡದಿ ಮಹಾರಾಣಿ ಆಕಿನೂ ಸಹಿತ ಬಂದು ಕಷ್ಟಪಡ್ತಿದ್ದಾಳೆ. ಅವರಿಗೊಂದಿಷ್ಟು ಅನುಕೂಲ ಆಗ್ಬೇಕಂತ ಇಕ್ಕೊಂಡು ಹೇಳಿ ಬಸವಣ್ಣವ್ರು ಏನ್ ಮಾಡ್ತಾರೆ, ಜಂಗಮನ ವೇಷದೊಳಗ ಅಲ್ಲಿ ಮಾರಯ್ಯನ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ನಾನು ಸ್ವಲ್ಪ ಪೂಜಾ ಮಾಡ್ಕೋಬೇಕು, ಪೂಜೆಗೆ ಅನುಕೂಲ ಮಾಡಿಕೊಡ್ರಿ ಅಂತ ಇಕ್ಕೊಂಡು ಕೇಳಿದರು. ಅವಾಗ ಆ ತಾಯಿ ಪೂಜೆಗೆ ವ್ಯವಸ್ಥೆ ಮಾಡಿಕೊಡ್ತಾಳೆ. ಬಸವಣ್ಣವ್ರು ಹೋಗಿ ಕೂತ್ಕೊಂಡು ಪೂಜಾ ಮಾಡಿದರು. ಪೂಜಾ ಮಾಡಿದ ನಂತರ ಏನ್ ಮಾಡ್ತಾರೆ, ಲಿಂಗ ಪೂಜಾ ಮಾಡಿಕೊಂಡ ಮೇಲೆ ಅವ್ರು ಹೋಗುವಾಗ ಬಂಗಾರದ ನಾಣ್ಯಗಳಿಂದ ತುಂಬಿದ ಹಮ್ಮಿನಿಯನ್ನ, ಬಂಗಾರದ ನಾಣ್ಯಗಳಿದ್ದು ಆ ಹಮ್ಮಿನಿಯನ್ನ ಆ ಬುಟ್ಟಿ, ಪೂಜಾದ ಬುಟ್ಟಿ ತೆಳಗ ಮಗ್ಲು ಮುಚ್ಚಿಟ್ಟು ಅವ್ರು ಎದ್ದು ಬರ್ತಾರ. ಇಷ್ಟ ಅವರಿಗೆ ಆಸರ ಆಗಲಿ ಅಂತ ಹೇಳಿ ಬಸವಣ್ಣವ್ರ ಉದ್ದೇಶ ಇಷ್ಟೇ, ಮತ್ತೇನೂ ಅಲ್ಲ. ಎದ್ದು ಬರ್ತಾರ. ಬಂದ ಮೇಲೆ ಏನಾಗ್ತದ, ಬಸವಣ್ಣವ್ರು ಹೊರಟು ಹೋದ್ರು. ಮೋಳಿಗೆ ಮಾರಯ್ಯ ಕಾಯಕವನ್ನ ಮಾಡಿ ಕಟ್ಟಿಗೆ ಹೊರೆಯನ್ನು ಹೊತ್ತುಕೊಂಡು ತನ್ನ ಗುಡಿಸಲಿಗೆ ಬರ್ತಾರೆ. ಬಂದು ನಿಲ್ಲುವಷ್ಟರೊಳಗೆ ಹೆಂಡತಿ ಕಾಲಿಗೆ ನೀರು ತಗೊಂಡು ಹೋದಳು. ಆ ಕಟ್ಟಿಗೆ ಹೊರೆಯನ್ನು ಹೊರಗೆ ಚೆಲ್ಲಿದ, ಕಾಲಿಗೆ ತಂದಿರತಕ್ಕಂಥ ನೀರನ್ನ ಪಾದದ ಮೇಲೆ ಹಾಕೊಂಡು ಆತ ಒಳಗೆ ಬರ್ಬೇಕನ್ನೋದ್ರಾಗನ ಹೆಂಡತಿ ಕೇಳ್ತಾನೆ, ಮಹಾದೇವಿ ಏನೋ ವಾಸನೆ ಬರ್ತಾ ಇದೆ ಮನಿಯೊಳಗ. ಏನಿಲ್ರಿ ಅಂದಳಕ್ಕೆ. ಎಲ್ಲ ಸ್ವಚ್ಛ ಕಸ ಹೊಡೆದ ಸಾರಣಿ ಮಾಡಿದ್ದೀನಿ, ಏನೂ ಇಲ್ಲ, ಸ್ವಚ್ಛದ. ನಿನ್ನ ಮೂಗಿಗೂ ರೋಗ ಆತೇನು ಅಂತ ಕೇಳಿದತ್ತಾವ. ನಿನ್ನ ಮೂಗಿಗೂ ರೋಗ ಆತಲ್ಲ, ಏನು ಏನೋ ವಾಸನೆ ಬರ್ತದ ಅಂತ ಹೇಳಿ ಹುಡುಕ್ಯಾಡೋದ್ರಾಗ ಏನಾಯ್ತು, ಆ ಬುಟ್ಟಿ ಮಗ್ಲ ಏನಿಟ್ಟಿದ್ದಲ್ಲ ಹಮ್ಮಿನಿ, ನಾಣ್ಯಗಳ ತುಂಬಿದ ಹಮ್ಮಿನಿ ಇತ್ತಲ್ಲ, ಅದನ್ನ ನೋಡಿದ ಮೋಳಿಗೆ ಮಾರಯ್ಯ ಅಂದ, ಹೆಗ್ಗಣ ಸತ್ತು ಬಿದ್ದೈತಿಲ್ಲಿ. ಏನದು? ಹೆಗ್ಗಣ ಸತ್ತು ಬಿದ್ದದ, ಇದ್ರ ವಾಸ ಬರವಾತೇನ್ ನಿನಗಂತ ಕೇಳಿದತ್ತ ಮಹಾದೇವಿಗೆ. ಎಷ್ಟು ವಿಚಿತ್ರಲ್ಲ. ಬಂಗಾರದ ನಾಣ್ಯಗಳಿಗೆ ಅವ್ರು ಏನಂದ್ರು? ಹೆಗ್ಗಣಂದ್ರು. ನಾವು ಅವನು ಬಡಿಸಿ ತಿರುಗಿಸಿ ಚಂದ ಅಂತ ಹೇಳಿ ನಾವು ಹಾಕೋತೀವಿ ಅಲ್ಲ. ಹೆಗ್ಗಣ ಬಿದ್ದೈತಿದು. ಆಗಿಂದಾಗ ಒಂದು ಕಟ್ಟಿಗೆ ತಗೊಂಡು ಬಂದ, ಕೈಲೇ ಮುಟ್ಲಿಲ್ಲವ. ಕಟ್ಟಿಗೆ ತಗೊಂಡು ಬಂದು ಆ ಈ ಸತ್ತ ಪ್ರಾಣಿ ಹೆಂಗೆ ಎಳ್ಕೊಂಡು ಹೋಗ್ತಾರಲ್ಲ ಹಂಗೆ ಎಳ್ಕೊಂಡು ತಗೊಂಡು ಹೋಗಿ ಹೊರಗೆ ತಿಪ್ಪಿಯೊಳಗೆ ಒಗದ. ಒಗದ ನಂತರ ಮೋಳಿಗೆ ಮಾರಯ್ಯ ಅಂತಾನೆ, ಬಸವಣ್ಣನಿಗೆ ನಾನು ಪ್ರಧಾನಿ, ನಾನು ದೊಡ್ಡವ, ನಾನು ಶ್ರೀಮಂತ ಅನ್ನೋ ಅಹಂ ಬಂತೇನು ಆಗ್ಲತ್ತಿಕೊಂಡು ಹೇಳಿ ಏನ್ ಮಾಡ್ತೇನೆ ಮೋಳಿಗೆ ಮಾರಯ್ಯ, ಬಸವಣ್ಣನವರ ಅರಮನೆಯಲ್ಲಿರ್ತಕ್ಕಂಥ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರಿಗೆ ಅಲ್ಲಿ ತನ್ನ ಮನೆಗೆ ಪ್ರಸಾದಕ್ಕೆ ಬರ್ರಿ ಅಂತ ಹೇಳಿದ.
ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಮಂದಿಗೆ ಎಲ್ಲರಿಗೂ ಪ್ರಸಾದಕ್ಕೆ ಕರೆದ. ಎಲ್ಲರೂ ಹ್ಞೂ ಅಂತ ಪ್ರಸಾದಕ್ಕೆ ಹೋದ್ರು. ಅವನ ಮನೆಯೊಳಗ ಗುಡಿಸಲ ಒಂದು, ಗುಡಿಸಲದೊಳಗೆ ಬಂದವ್ರನ್ನ ಹಂಗ ಕರಿತಿದ್ದ, ಒಳಗೆ ಕಳಿಸ್ತಿದ್ದ. ಗುಡಿಸಲಂಗ ದೊಡ್ಡದ ಹಾಕೋತ ಹೊಂಡಿತ್ತು. ಎಲ್ಲ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಸಹಿತ ಒಳಗ್ ಕೂತ್ರು. ಹಂಗ ಬೆಳ್ಕೋತ ಹೋಯ್ತು. ಎಲ್ಲರಿಗೂ ಪ್ರಸಾದಕ್ಕೆ ನೀಡಾಕತ್ರು. ಪ್ರಸಾದ ನೀಡಿದ ಮೇಲೆ ಮೋಳಿಗೆ ಮಾರಯ್ಯ ಹೇಳಿದ, ನಿಮ್ಮ ಇಷ್ಟದ ಪ್ರಸಾದ ಏನು? ನಿಮ್ಮ ನಿಮ್ಮ ಇಷ್ಟದ ಪ್ರಸಾದ ಏನು ಅದನ್ನೆಲ್ಲರೂ ನಿಮಗೆ ಇಚ್ಛಾ ಭೋಜನ ಅಂತ ಹೇಳ್ತೀವಿ ನಾವು. ನಿಮಗೇನೇನು ಬೇಕು ಅದನ್ನ ನೀವು ಬಯಸ್ರಿ, ನಿಮ್ಮ ಪ್ರಸಾದ ಬಟ್ಟಲ್ದೊಳಗೆ ಅದ ಬರ್ತದ ಅಂತ ಹೇಳ್ದ. ಎಲ್ಲರೂ ಪ್ರಸಾದ ಬಟ್ಟಲ್ದೊಳಗೆ ಯಾರು ಏನು ಬಯಸ್ತಾರ ಅದೇ ಅಡಿಗೆ ತಯಾರಾಗಿತ್ತಲ್ಲಿ. ಎಲ್ಲರೂ ಪ್ರಸಾದ ಮಾಡಿದ್ರು. ಪ್ರಸಾದ ಮುಗಿದ ಮೇಲೆ ಏನಾಗ್ತದ? ಹಂಗ ಹೆಂಗ್ ಕಳಿಸು, ದಕ್ಷಿಣ ಏನು ಕೊಡೋದು? ಇಲ್ಲೇನು ಕಟ್ಟಿಗೆ ಹೊರಿ ಹೊರಗೆ ಒಟ್ಟಿದ್ದಲ್ಲ, ಈ ಪಾದೋದಕವನ್ನ ಕಟ್ಟಿಗೆ ಹೊರಗೆ ನೀರು ಚಿಮ್ಮಿಸ್ತಾನೆ. ಆ ಪಾದೋದಕವನ್ನ ಚಿಮ್ಮಿಸಿದ ಮೇಲೆ ಅವೆಲ್ಲವೂ ಬಂಗಾರದ ಕಟ್ಟಿಗೆಗಳಾದವು. ಎಲ್ಲರ ಕೈಯಾಗೂ ಒಂದೊಂದು ಆ ಬಂಗಾರದ ಕಟ್ಟಿಗೆಯನ್ನು ಕೊಟ್ಟು ಅವ್ರನ್ನ ಕಳಿಸ್ಕೊಡ್ತಾನೆ, ಹೋಗಿ ಹೋಗಿ ಬನ್ನಿ ಅಂತ ಹೇಳಿ. ಹಿಂಗೆ ಹೋಗೋದನ್ನ ಬಸವಣ್ಣವ್ರ ಮನೆ ಮುಂದೆ ಹಾದು ಹೊಂಟಿದ್ರು ಅವರು. ಎಲ್ಲಿ ಹೋಗಿದ್ರಿ? ಮೋಳಿಗೆ ಮಾರಯ್ಯನ ಮನೆಗೆ. ನೋಡ್ರಿ, ನಿಮ್ಮ ಮನೆಯೊಳಗೆ ಏನಿತ್ತು? ಮಾರಯ್ಯನ ಮನೆಯೊಳಗೆ ಬಂಗಾರದ ಕಟ್ಟಿಗೆಗಳನ್ನೇ, ಬಂಗಾರದ ಬೆತ್ತಗಳನ್ನೇ ಕೊಟ್ರು ನಮಗಂತ ತಿಳ್ಕೊಂಡು ಹೇಳಿ ಖುಷಿಯಿಂದ ಹೊಂಟಿದ್ರು. ಬಸವಣ್ಣಗೆ ಅರ್ಥ ಆತಿದು, ಇದು ಅವರಿಗೆಲ್ಲ ಬೆತ್ತ, ಇದು ನನಗ ಬೆತ್ತಿದ ಅಂತ ಹೇಳಿ ಬಸವಣ್ಣ ತಿಳ್ಕೊಂಡು ಅವನೇ ಓಡ್ತಾ ಮೋಳಿಗೆ ಮಾರಯ್ಯನ ಮನೆಗೆ ಹೋಗಿ ಆತನ ಪಾದಗಳಿಗೆ ಶರಣೆಂದು, ತಪ್ಪಾಯ್ತು ಶರಣ್ರಿ ನಂದು, ತಪ್ಪಾಯ್ತು ಅಂತಂದಾಗ ಮೋಳಿಗೆ ಮಾರಯ್ಯ ಹೇಳ್ತಾನೆ, ಬಸವಣ್ಣ ನಿಮ್ಮ ಪದವಿಯನ್ನ ನಿಮ್ಮೊಂದಿಗೆ ಇಟ್ಟುಕೊಳ್ಳಿ, ಶಿವಶರಣರು ಎಂದಿಗೂ ಬಡವರಲ್ಲ, ಶಿವಶರಣರಷ್ಟು ಶ್ರೀಮಂತರು ಜಗತ್ತಿನಲ್ಲಿ ಬೇರೆ ಯಾರೂ ಅಲ್ಲ ಅನ್ನತಕ್ಕಂಥ ಮಾತನ್ನ ಮೋಳಿಗೆ ಮಾರಯ್ಯ ಹೇಳ್ತಾನೆ.